ನಡ್ಕೊಂಡು ಬಿದ್ದು ಎದ್ದು ನಡೀತಾರೆ. ಆಮೇಲೆ ನಡ್ಸೋದು ಕಷ್ಟ ಇದೆ. ಸರ್ಕಾರನೇ ಇರುತ್ತೋ ಇರೋಲ್ಲ ಅನ್ನೋದು ಕೂಡ ನಮಗೆ ಇಲ್ಲಿ ಏನು ಡೌಟ್ ಆಗ್ತದೆ. ಈ ಮಟ್ಟಕ್ಕೆ ನಡೆಸ್ತಾ ಇದ್ದಾರೆ. ಜನ ಭಾಳ ತಿರುಗಿಬಿದ್ದಿದ್ದಾರೆ, ಸಿಕ್ಕಾಪಟ್ಟೆ ತಿರುಗಿಬಿದ್ದಿದ್ದಾರೆ. ಈ ಒಂದು ದುರಾಡಳಿತದಿಂದ ಬೇಸತ್ತಿದ್ದಾರೆ. ಇವತ್ತು ದಿವಸ ಶಾಸಕರಾಗಲಿ ಸಚಿವರಾಗಲಿ ಯಾರೊಬ್ಬರು ಕೂಡ ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಕಾಮಗಾರಿ ಅವ್ರ ಹತ್ರ ಮುಖ ಕೊಟ್ಟು ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಜಿಲ್ಲಾ ಮಂತ್ರಿಗಳು ಇದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲಿದ್ದಾರೆ, ಯಾರ್ಯಾರು ಅಂತ ಗೊತ್ತಿಲ್ಲ. ನಮ್ಮ ದುರಂತ ಪ್ರತಿ ಸಾರಿ ಬಂದಾಗೆಲ್ಲನೂ ಹೊರ ಜಿಲ್ಲೆಯವ್ರನ್ನೇ ಹೊರಗಡೆದವ್ರನ್ನೇ ತಂದಾಕ್ತಾರೆ. ಅವ್ರಿಗೆ ಜಿಲ್ಲೆ ಬಗ್ಗೆ ಎಷ್ಟು ಮಾತ್ರ ಕಾಳಜಿ ಇರ್ತದೆ? ಏನು ಅವ್ರಿಗೆ ಇಲ್ಲಿ ಮಾಡಬೇಕು ಅನ್ನೋ ಒಂದು ದರ್ದೇನಿದೆ? ಇಲ್ಲಿ ಹುಟ್ಟಿ ಬೆಳೆದಂಥವ್ರಿಗೆ ಇಲ್ಲಿ ಅವ್ರದೇ ಶಾಸಕರಿದ್ದಾರೆ, ಜಿಲ್ಲೆಯಲ್ಲಿ. ಹಾಗೆ ಅವ್ರಿಗೆ ಕೊಡಲಿ, ಕೊಟ್ಟು ಒಂದು ಅವ್ರ ಮೂಲಕ ಕೆಲಸ ಮಾಡಿಸ್ಲಿ, ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ಅದನ್ನು ಬಿಟ್ಟು ಯಾರೋ ಒಬ್ಬರಿಗೆ ಅವ್ರಿಗೆ ಬೇಕಾದಂಥವ್ರಿಗೆ, ಅವ್ರಿಗೆ ಯಾರೋ ಅನುಕೂಲ ಇರ್ತಾರೆ, ಅವ್ರಿಗೆ ಯಾರೋ ಬೇರೆ ಬೇರೆ ಸಹಾಯ ಮಾಡ್ತಾರೆ, ಅವ್ರಿಗೆ ಕೊಡೋದು, ಇಲ್ಲಿ ನಮ್ಮನ್ನು ಹಿಂಸೆ ಕೊಡೋದು. ಏನು ನತದೃಷ್ಟ ಕೋಲಾರ ಇದು? ಏನು ತಪ್ಪು ಮಾಡಿದ್ವಿ? ಯಾಕೆ ಈ ಥರ ಇದೆ ನಮಗೆ ಕರ್ಮಕಾಂಡ? ಇವಾಗಲೇ ಜನ ಎಚ್ಚೆತ್ಕೊಂಡಿದ್ದಾರೆ. ತಕ್ಕ ಪಾಠ ತಕ್ಕ ಉತ್ತರ ಈಗಾಗಲೇ ಚುನಾವಣೆಯಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಮುಂದಕ್ಕಾದರೂ ಕೂಡ ತಾವು ಆಡಳಿತದಲ್ಲಿ ಪಾರದರ್ಶಕ ಕಾಪಾಡಿಕೊಂಡು ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಕನಿಷ್ಠ ಅಭಿವೃದ್ಧಿ, ನಾವೇನು ದೊಡ್ಡ ಮಟ್ಟದಲ್ಲಿ ಸಿಂಗಪೂರ್ ಮಾಡಿ ಮಲೇಷ್ಯಾ ಮಾಡಿ ಅಂತ ಹೇಳ್ತಾ ಇಲ್ಲ, ಕೋಲಾರನ್ನು ಕೋಲಾರ ಮಾಡೋ ಮಟ್ಟದಲ್ಲಾದರೂ ನೀವು ನಿರ್ಮಾಣ ಮಾಡೋ ಕೆಲಸ ಮಾಡಿ. ಅದ್ರ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಜಿಲ್ಲಾಡಳಿತದಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಈಗಲಾದರೂ ಎಚ್ಚೆತ್ಕೊಂಡು ಕೋಲಾರದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಅಂತ ಹೇಳಿ ಕೂಡ ಹೇಳ್ತೀನಿ. ಅಧಿಕಾರಿಗಳಂತೂ ಕೂಡ ಸರ್ಕಾರದಲ್ಲಿ ಹಿಡಿದಲ್ಲಿಲ್ಲ, ಸಂಪೂರ್ಣವಾಗಿ ಅವರು ಹಿಡಿತ ತಪ್ಪಿದೆ. ಲಂಚ ತಾಂಡವಾಡ್ತಾ ಇದೆ. ಒಬ್ಬ ಸಾಧಾರಣ ರೈತ ಕೂಡ, ಸಾಧಾರಣ ವ್ಯಕ್ತಿ ಕೂಡ ಸಣ್ಣ ಕೆಲಸ ಕೂಡ ಅಲ್ಲಿ ಆಗ್ತಾ ಇಲ್ಲ. ಈ ಮಟ್ಟಕ್ಕೆ ಏನು ಅಧಿಕಾರಿಗಳು ಲಂಚ ಒಂದು ತುಂಬಿದೆ. ಪಾರದರ್ಶಕ ಆಡಳಿತ ನೀಡ್ತೀರಿ ಅಂದ್ಬಿಟ್ಟೆಲ್ಲ ಹೇಳಿದ್ರು. ಯಾವ ಪಾರದರ್ಶಕ ಇದೆ? ಯಾವ ಕೆಲಸ, ಯಾವುದೇ ತಾಲೂಕು ಕಚೇರಿ ಆಗಿರಲಿ ಅಥವಾ ಯಾವುದೇ ಜಿಲ್ಲಾ ಕಚೇರಿಗಳಾಗಿರಲಿ, ಯಾವುದೇ ಆಫೀಸ್ ಹೋಗಲಿ, ಒಂದು ದುಡ್ಡಿಲ್ಲ ಹಣ ಇಲ್ಲ ಅಂದರೆ ಕೆಲಸನೇ ಆಗೋಲ್ಲ. ಈ